ಮಾರ್ಚ್ 15, 16, 17 ಮತ್ತು 18ರಂದು ಅರಂಬೂರು ಶ್ರೀ ವಯನಾಟ್ ಕುಲವನ್ ದೈವಸ್ಥಾನದಲ್ಲಿ ಶ್ರೀ ವಯನಾಟ್ ಕುಲವನ್ ದೈವಕಟ್ಟು ಮಹೋತ್ಸವ ನಡೆಯಲಿದೆ ಎಂದು ವಯನಾಟ್ ಕುಲವನ್ ದೈವಂಕಟ್ಟು ಮಹೋತ್ಸವದ ಅಧ್ಯಕ್ಷರಾದ PB Sudhakar Rai ಹಾಗೂ ಇತರ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಅವರು ಫೆಬ್ರವರಿ 4ರಂದು ದೈವಸ್ಥಾನದ ವಠಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಉದ್ಯಮಿ ಕೃಷ್ಣ ಕಾಮತ್, ಮಹೋತ್ಸವ ಸಮಿತಿ ಪ್ರಧಾನ ಕಾರ್ಯದರ್ಶಿ ಪವಿತ್ರನ್ ಗುಂಡ್ಯ, ಕೋಶಾಧಿಕಾರಿ ಜತ್ತಪ್ಪ ರೈ, ಆಡಳಿತ ಸಮಿತಿ ಅಧ್ಯಕ್ಷ ನಾರಾಯಣ ಬಾರ್ಪಣೆ, ಕೋಶಾಧಿಕಾರಿ ರಧೀಶನ್ ಅರಂಬೂರು, ಕುಟುಂಬದ ಯಜಮಾನ ಕುഞ്ഞಿಕಣ್ಣ ಎ, ಆಲೆಟ್ಟಿ ಸೊಸೈಟಿ ಅಧ್ಯಕ್ಷ ಜಯಪ್ರಕಾಶ್ ಕುಂಚಡ್ಕ, ಕಾರ್ಯಾಧ್ಯಕ್ಷ ನಾರಾಯಣ ಕೇಕಡ್ಕ, NA Ramachandra, KS Krishnappa Kedambadi, Kunhiraman Srishaila, Radhakrishna Parivarakana, Padmayya Padpu, ಪ್ರಮುಖರಾದ ಅಶೋಕ್ ಪೀಚೆ, AC ವಸಂತ, ಗಂಗಾಧರ ನೆಡ್ಚಿಲ್, ಜಯಪ್ರಕಾಶ್ ಮೊದಲಾದವರು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಹಿರಿಯರಾದ ಕೃಷ್ಣ ಕಾಮತ್ ಬಿಡುಗಡೆಗೊಳಿಸಿದರು. ಕುಟುಂಬದ ಹಿರಿಯರಾದ ಕುಂಜುಕಣ್ಣ ಪ್ರಾರ್ಥಿಸಿದರು.
ದೇವಸ್ಥಾನ ಆಲೆಟ್ಟಿ ಗ್ರಾಮ ಇಲ್ಲಿ ನಡೆಯುವಂತಹ ಒಂದು ಐತಿಹಾಸಿಕ ದೈವಕಟ್ಟು ಮಹೋತ್ಸವದ ಪೂರ್ವಭಾವಿ ನಾವಿವತ್ತೊಂದು ಆಮಂತ್ರಣ ಪತ್ರಿಕೆಯನ್ನು ಮಾಡಿದ್ದೇವೆ. ಅದನ್ನು ದೇವಸ್ಥಾನದ ಸಾನ್ನಿಧ್ಯದಲ್ಲಿಟ್ಟು ಸ್ಥಳ ಸಾನ್ನಿಧ್ಯದ ಎಲ್ಲ ದೈವ ದೇವರುಗಳನ್ನು ಮನಸಾ ಸ್ಮರಣೆ ಮಾಡಿಕೊಂಡು ಊರಿನ ನಮ್ಮ ಪಕ್ಕದ ದೈವಗಳ ರಾಜ ಶಾಸ್ತಾವು ರಾಜ ಶಾಸ್ತಾವು ದೇವರನ್ನು ಮನಸ ವಂದಿಸಿಕೊಂಡು ಒಳ್ಳೆ ಸೀಮಾಧ್ಯಕ್ಷ ಮಲ್ಲಿಕಾರ್ಜುನ ಸ್ವಾಮಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿಕೊಂಡು ಈ ಗ್ರಾಮದ ಅಧಿದೇವತೆ ಸದಾಶಿವ ಆಲೆಟ್ಟಿ ಸದಾಶಿವ ಸ್ವಾಮಿಯನ್ನು ಮನಸ ಸ್ಮರಣೆ ಮಾಡಿಕೊಂಡು ಸ್ಥಳ ಸಾನ್ನಿಧ್ಯದ ಒಂದೆಚ್ಚ ಹಾಗೂ ಪರಿವಾರ ದೈವಗಳು, ಗುಳಿಗ ದೈವ ಇವರೆಲ್ಲ ಮುಂದಿಟ್ಟುಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವುದು ನಾವೆಲ್ಲ. ನಾಳ್ದು ನಡೆಯುವಂಥ ಮಾರ್ಚ್ 15, 16, 17, 18 ತಾರೀಕಿನಂದು ನಡೆಯುವಂಥ ಏನು ಒಂದು ದೊಡ್ಡ ದೈವಕಟ್ಟು ಮಹೋತ್ಸವ ಇದೆ, ಅದು ಸುಸೂತ್ರವಾಗಿ ನಡಿಬೇಕು. ಅದರ ಪೂರ್ವಭಾವಾಗಿ ಎಲ್ಲ ಇವತ್ತಿದ್ದುಕೊಂಡು ನಮ್ಮ ಹಿರಿಯರಾದ ಕಾಮತರ ಮುಖಾಂತರ ಇದನ್ನೊಂದು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಒಂದಷ್ಟು ಹಿರಿಯರು ಇಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದೀರಿ, ಒಂದಷ್ಟು ಊರಿನವರು ತೊಡಗಿಸಿಕೊಂಡಿದ್ದೀರಿ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ ಒಂದು 2-3 ವರ್ಷದಿಂದ ಇಲ್ಲಿ ತಯಾರಿ ನಡೀತಾ ಇದೆ. ಊರಿನ ಒಂದು 350 ಮನೆಯವರು ಸಕ್ರಿಯವಾಗಿ ಪ್ರತ್ಯಕ್ಷ ಪರೋಕ್ಷವಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ನಾನು ಕಾಮತರು ಬಹುಶಃ ಇತ್ತೀಚೆಗೆ ಬಂದು ಸೇರಿಕೊಂಡಿರ್ಬೋದು, ಆದರೆ ನೀವೆಲ್ಲ ಒಂದಷ್ಟು ಕೆಲಸ ಮಾಡಿದ್ದೀರಿ. ನಿಮ್ಮ ಶ್ರಮವನ್ನು ಬಹುಶಃ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ನೋಡಲಿಕ್ಕಿಲ್ಲ ನೀವು, ಅಥವಾ ಈ ಆಮಂತ್ರಣ ಪತ್ರಿಕೆಯಲ್ಲಿ ನೋಡಲಿಕ್ಕಿಲ್ಲ. ಈ ಶ್ರಮವನ್ನು ದೈವ ನೋಡ್ತದೆ. ಯಾರೆಲ್ಲ ದುಡಿದಿದ್ದಾರೆ ಸಕ್ರಿಯವಾಗಿ, ನಿಮಗೆಲ್ಲ ನಿಮ್ಮೆಲ್ಲರ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಇದಕ್ಕೆ ಸಾವಿರ ಕಾರಣ. ಎಲ್ಲ ಕುಟುಂಬದ ಹಾಗೆ ಅಲ್ಲ, ಎಲ್ಲ ಕುಟುಂಬಗಳ ಹಾಗೆ ಅಲ್ಲ. ಇವರು ಇದನ್ನು ನಡೆಸುವಂತ ಈ ಮನೆತನದವರು ಒಂದಷ್ಟು ಸ್ವಲ್ಪ ಹಿಂದೆ ಉಳಿದವರು. ಬಹುಶಃ ಒಂದಷ್ಟು ಪ್ರತಿಷ್ಠಿತ ಮನೆತನಗಳು ಆಲೆಟ್ಟಿ ಗ್ರಾಮದಲ್ಲಿ ಎಂಟೊಂಬತ್ತು ಕಡೆ ಈ ಕಾರ್ಯಕ್ರಮವನ್ನು ಮಾಡ್ತವೆ, ಮಾಡಿದ್ದಾರೆ, ಮಾಡಿಸಿ ತೋರಿಸಿದ್ದಾರೆ. ಒಂದಕ್ಕಿಂತ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಕುಂಚಡ್ಕ, ಕಲ್ಲೆಂಬಿ, ಅಡಪಂಗಾಯ ಈ ಪರಿಸರದಲ್ಲೆಲ್ಲ. ಆದರೆ ಇಲ್ಲಿ ಮಾಡಿಸುವಂಥ ಮನೆತನದವರು ಕೇವಲ ಇದನ್ನು ನಂಬಿಕೊಂಡು ಮಾತ್ರ ಅಲ್ಲ, ಅವರ ಹೊಟ್ಟೆಪಾಡಿಗೆ ಕೂಡ ದುಡಿದು ಮಾಡುವಂಥ ಒಂದು. ಆ ಕಾರಣಕ್ಕೆ ಈ ಊರಿನವರು ತುಂಬ ಸಕ್ರಿಯವಾಗಿ ಅವರ ಜೊತೆ ತೊಡಗಿಸಿಕೊಂಡಿದ್ದಾರೆ. ತುಂಬ ಸಂತೋಷದ ವಿಷಯ ಏನಂತ ಹೇಳಿದ್ರೆ, ಊರಿನ 350 ಮನೆ ಪ್ರತಿಯೊಬ್ಬರು ಬಂದು ಇಲ್ಲಿ ತನ್ನ ಶ್ರಮವನ್ನು ಇದು ಮಾಡ್ತಾ ಇದ್ದಾರೆ. ಕಳೆದ ಇಲ್ಲಿ ಸಕ್ರಿಯರಾಗಿರುವ ನಾವೆಲ್ಲ ಜವಾಬ್ದಾರಿ ತಗೊಂಡು ಒಂದು ನಾಲ್ಕೈದು ಮಂದಿ ಒಟ್ಟಾಗಿ ಒಂದು ಎರಡು ಮೂರು ಕೆಲಸ ಮಾಡಿದ್ವಿ. ಇಲ್ಲಿ ಒಂದಷ್ಟು ವ್ಯವಸ್ಥೆಗಳು ಸುವ್ಯವಸ್ಥೆ ಆಗಬೇಕು ಅಂತ ನಿಟ್ಟಿನಲ್ಲಿ ಇಂಟರ್ಲಾಕ್ ಕೃಷ್ಣಪ್ಪಣ್ಣ ಅದರ ಬಗ್ಗೆ ಮುತುವರ್ಜಿ ತಗೊಂಡು ಇಂಟರ್ಲಾಕ್ ಹಾಕಿದ್ದು. ಮತ್ತೆ ಈಗ ಅದನ್ನು ಕ್ಲೀನ್ ಮಾಡಿದ್ದೇವೆ. ಇವತ್ತು ನಾಳೆ ಪೇಂಟಿಂಗ್ ಪ್ರಾರಂಭ ಆಗ್ತದೆ. ಬಹುಶಃ ಸೋಮವಾರದಿಂದ ಏನೋ ಪೇಂಟಿಂಗ್ ಪ್ರಾರಂಭ ಆಗ್ತದೆ. ಹಿಂದೆ ಸ್ವಲ್ಪ ವ್ಯವಸ್ಥೆ ಆಗಬೇಕಿತ್ತು. ಅದಕ್ಕೆ ನಾವು ಕೇವಲ ಇಲ್ಲಿ ದೈವಕಟ್ಟು ಮಹೋತ್ಸವ ಮಾತ್ರ ಅಲ್ಲ, ಜೀರ್ಣೋದ್ಧಾರ ಮಾಡಿ ದೈವಕಟ್ಟು ಮಹೋತ್ಸವ ಅಂತ ಒಂದು ಬಾವಿ ರಿಪೇರಿ ಇರ್ಬೋದು, ಹಿಂದೆ ಅಡುಗೆ ವ್ಯವಸ್ಥೆಗೆ ಮತ್ತೆ ಶೌಚಾಲಯದ ವ್ಯವಸ್ಥೆಗೆ ಇತ್ಯಾದಿ ಕೆಲಸಗಳನ್ನೆಲ್ಲ ಮಾಡಿ, ಎದುರಿನ ಪರಿಸರವನ್ನು ಸ್ವಚ್ಛ ಸುಂದರಗೊಳಿಸಿ ಸುಮಾರು 300-400 ಕಂಗು ತೆಗೆದು ಗದ್ದೆಯನ್ನೆಲ್ಲ ಲೆವೆಲ್ ಮಾಡಿ ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಪಾರ್ಕಿಂಗ್ ಕೂಡ ಹಾಗೆ ಈ ತೋಟದಿಂದ ಹಿಂದುಗಡೆ ದೊಡ್ಡ ಮೈದಾನವನ್ನು ಪಡ್ಪು ಅವರು, ಮನೆತನದವರು ಅವರು ಬಿಟ್ಟು ಕೊಟ್ಟಿದ್ದಾರೆ. ಇಲ್ಲಿಯ ವಿಶೇಷತೆ ಅಂತ ಹೇಳಿದ್ರೆ, ಎಲ್ಲರೂ ಇಲ್ಲಿ ನೆರೆಕರೆ ಎಲ್ಲ ಒಬ್ಬೊಬ್ಬರ ಪ್ರಾಪರ್ಟಿ, ಗದ್ದೆ ಒಬ್ಬೊಂದು, ತೋಟ ಒಬ್ಬೊಂದು, ಇದೊಂದು ಅದು ಒಂದು. ಆದರೂ ಎಲ್ಲರೂ ದೊಡ್ಡ ಮನಸ್ಸಲ್ಲಿ ಕೆಲಸ ಮಾಡುದು. ಬಹುಶಃ ಈ ಮನೆಯವರು ಅಷ್ಟು ಕಷ್ಟದಲ್ಲಿದ್ದರು, ಇವರ ಪರಿಸರದಲ್ಲಿದ್ದವರು, ಅನುಕೂಲದಲ್ಲಿದ್ದವರು ಬಂದು ಇವರ ಮನೆಯ ಅಂಗಳದಲ್ಲಿ ಕೆಲಸ ಮಾಡುವುದು ನಾನು ನೋಡಿದ ವಿಶೇಷತೆ. ಅದು ಪಡಪಿನವರು ಇರ್ಬೋದು, ಅಮ್ಮಣ್ಣನವರು ಇರ್ಬೋದು, ಜತಪ್ರೈಗಳಿರ್ಬೋದು, ಮತ್ತೆ ನಾರಾಯಣ ರೈಗಳು, ಇವರೆಲ್ಲ ಬಂದುಕೊಂಡು ಇಲ್ಲಿ ಕೆಲಸ ಮಾಡ್ತಾರೆ. ನಮಗೆ ಅದು ತುಂಬಾ ಖುಷಿಯ ವಿಷಯ. ಒಟ್ರಾಸಿ ದೈವದ ಕೆಲಸದಲ್ಲಿ ನಾವೆಲ್ಲ ತೊಡಗಿಸಿಕೊಳ್ಳುವುದು ನಮಗೆ ತುಂಬಾ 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 ಸಂತೋಷ. ಸೊ ಈ ಕಾರಣಕ್ಕೆ ನಾನು ನಿಮ್ಮಲ್ಲಿ ನಾಡ್ದು 20 ತಾರೀಕಿಗೆ ಇಲ್ಲಿ ಒಂದು ಇದು ನಡೀತದೆ, ಕೂವಂ ಅಳಕಲ್ ಅಂತ ನಿಮಗೆ ಗೊತ್ತಿದೆ. ಅದು ಭತ್ತ ಅಳೆಯುವ ಕಾರ್ಯಕ್ರಮ ಆಗ್ತದೆ 20 ತಾರೀಕಿನ ಫೆಬ್ರವರಿಗೆ. ಅದು ಮಧ್ಯಾಹ್ನ ಪೂರ್ವಾಹ್ನ ಗಂಟೆ 11:38ರಿಂದ 1:24ರ ಒಳಗೆ ಆಗಬೇಕು. ಹೌದು. ಅಲ್ಲಿ ಪರಿಸರದಲ್ಲಿ ಈಗ ಇದು ನಾವು ಏನು ನಾಳ್ದು ಮರಕಳ ಮಾಡುವ ಪರಿಸರದಲ್ಲಿ ಇದ್ದಂಥ ತೋಟ ಇಲ್ಲಿಗೆ ಸಂಬಂಧಪಟ್ಟದ್ದಲ್ಲ, ಇವರಿಗೆ ಸಂಬಂಧಪಟ್ಟದ್ದಲ್ಲ. ಅದು ಶಿವಣ್ಣಗೌಡರು ಅಂತ ಇದ್ದಾರೆ, ಅವರು ರಿಟೈರ್ಡ್ ಪೊಲೀಸು. ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಅವರ ತಮ್ಮ ಪೊಲೀಸ್ ಅಲ್ಲ, ಕೇಶವ್ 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 ಅವರು ನನ್ನನ್ನು ಅಪ್ರೋಚ್ ಆಗಿ ಹೇಳಿದ್ರು, ಅದು ಬೇಕಾದ್ರೆ ಕಡ್ಕಣಿ ಅಂತ. ಅವರ ಕಂಗನ್ನು ಕಡ್ದು ನಮಗೆ ಜಾಗ ಕೊಟ್ಟಿದ್ದಾರೆ. ಇಂಥ ಮನಸ್ಥಿತಿಯವರೆಲ್ಲ ಇಲ್ಲಿ ಇರುವ ಕಾರಣ ಸುಸೂತ್ರವಾಗಿ ಆಗ್ತದೆ ಅಂತ ಹೇಳಲಿಕ್ಕೆ ದೈವ ಸಹಾಯ ಕೂಡ ಉಂಟು, ಮನುಷ್ಯರ ಸಹಾಯ ಉಂಟು ಅಂತ ಹೇಳುವಂತ ಒಂದು ನಿರ್ಧಾರಕ್ಕೆ ನಾವು ಬಂದಿದ್ದೇವೆ. ಆ ಸಂತೋಷದಿಂದ, ಆ ಧೈರ್ಯದಿಂದ ನಾವು ಈಗ ಈ ಕೇಳಿದ್ದೇವೆ. 15ನೇ ತಾರೀಕಿಂದ ಕಾರ್ಯಕ್ರಮ ಆಗ್ತದೆ. ಈ ಏನು ಮಹೋತ್ಸವಕ್ಕೆ ಪೂರ್ವಭಾವಿಯಾಗಿ ಭತ್ತ ಅಳೆಯುವ ಕಾರ್ಯಕ್ರಮ ಆದ ನಂತರ ಆ ದಿನ ದರ್ಶನ ಕೈವೀದು ಒಂದು ನಡೀಲಿಕ್ಕಿದೆ. ಅದಕ್ಕೆ ನೀವೆಲ್ಲ ಸಕ್ರಿಯವಾಗಿ ಪಾಲ್ಗೊಳ್ಳುವುದರೊಂದಿಗೆ 15 ತಾರೀಕಿಂದ ಬೆಳಿಗ್ಗೆ ಹಸಿರುವಾಣಿ ಮೆರವಣಿಗೆ ಇದೆ. ಹಸಿರುವಾಣಿ ಬೇರೆ ಬೇರೆ ಕಡೆಯಿಂದ, ನಾವು ಪೆರಾಜೆ ಕಡೆಯಿಂದ, ತೊಡಿಕಾನ ಸೈಡಿಂದ ಮತ್ತು ಅರಂಬೂರು ಪರಿಸರದಿಂದ, ಈ ಕಡೆ ಆಲೇಟಿ ಪರಿಸರದಿಂದ ಎಲ್ಲ ಬರಲಿಕ್ಕಿದೆ. ಅದನ್ನೆಲ್ಲ ಒಂದೇ ದಿನ ಮಾಡಿ ಬಹುಶಃ ಇಲ್ಲಿ ನಮ್ಮ ಭಜನಾ ಮಂದಿರ, ದುರ್ಗಾ ಮಾತೆ ಭಜನಾ ಮಂದಿರ, ಮೂಕಾಂಬಿಕಾ, ದುರ್ಗಾ ಮಾತೆ ಅರಂತೋಡಿದ್ದು ಮೂಕಾಂಬಿಕೆ ಇನ್ನೊಂದು ಹೆಸರು. ನಾವು ಮೂಕಾಂಬಿಕಾ ಭಜನಾ ಮಂದಿರದ ಅಲ್ಲಿಂದ ಸೇರಿ ಅಲ್ಲಿಂದ ಮೆರವಣಿಗೆ ರೂಪದಲ್ಲಿ ತರುವಂಥ ಒಂದು ದೊಡ್ಡ ಕಾರ್ಯಕ್ರಮ ಇದೆ. ಮತ್ತೆ ಉಗ್ರಾಣ ತುಂಬಿಸಿ ಆದ ನಂತರ ವಿಷ್ಣುಮೂರ್ತಿ ಪರಿವಾರ ದೈವಗಳಿಗೆ ಕೂಡುವ ಕಾರ್ಯಕ್ರಮ, ಕೊರ್ತಿಯಮ್ಮ ಕೋಲ, ಪೊಟ್ಟನ್ ದೈವ, ಇದು 15 ತಾರೀಕು. 16 ತಾರೀಕು ಆದಿತ್ಯವರ ವಿಷ್ಣುಮೂರ್ತಿ ದೈವ, ಚಾಮುಂಡಿ ಅಮ್ಮ, ಗುಳಿಗ ದೈವ ಮತ್ತೆ ಕೈವೀದು ನಡೀತದೆ. ವಯನಾಡು ಕುಲವನ್ನು ಸರಿವಾರ ದೇವರುಗಳಿಗೆ ಕೂಡುವುದು ಅಂತ ಕಾರ್ಯಕ್ರಮ ಇದೆ. ಮತ್ತೆ 20 ತಾರೀಕು, ಸಾರಿ, ಇದು ಡಬಲ್ ಇದಾಗಿದೆ, 15, ಓಕೆ, ಅದು ಇದು ಪುನಃ ಡಬಲ್ ಆಗಿದೆ. ಇದರಲ್ಲಿ ಇನ್ವಿಟೇಷನ್ ಅಲ್ಲಿ ಪೇಜ್ ಎರಡು ಸಲ ಆಗಿದೆ. ಎಲ್ಲದರಲ್ಲಿ ಆಗಿದೆ. ಇದೊಂದರಲ್ಲಿ ಆಗಿದೆ. 17 ತಾರೀಕಿಗೆ ವಿಶೇಷ, ಇದು ನಮ್ಮ ನಿಜ 17 ಮತ್ತು 18ಕ್ಕೆ ನಡೆಯುವಂತ ಕಾರ್ಯ. ಕಾರ್ನವರ್ ದೈವದ ವೆಳ್ಳಾಟ, ಕೋರಚನ್ ದೈವದ ವೆಳ್ಳಾಟ, ಕಣ್ಣನಾರ್ ಕೇಳನ್ ದೈವದ ವೆಳ್ಳಾಟ, ನಂತರ ಪೆಪ್ಪಿಡಲ್ ಅಂತ ಹೇಳ್ತಾರೆ, ವಿಷ್ಣುಮೂರ್ತಿ ದೈವಕ್ಕೆ ಕೂಡುವುದು, ವಯನಾಟು ಕುಲಂ ದೈವದ ವೆಳ್ಳಾಟಂ. ಅವತ್ತು 17 ತಾರೀಕಿಗೆ ರಾತ್ರಿ 12ರಿಂದ ವಿಶೇಷ ಕಾರ್ಯಕ್ರಮ, ನಿಮಗೆಲ್ಲ ಗೊತ್ತಿದೆ, ಒಂದಷ್ಟು ಮಂದಿ ಬರುವವರು ಇದ್ದಾರೆ. ಮತ್ತೆ ಮಂಗಳವಾರ ಅಂದ್ರೆ 18 ತಾರೀಕಿಗೆ, ಅದು ಕೊನೆಯ ದಿನ, ಕಾರ್ನವನ್ ದೈವ, ಕೋರಚನ್ ದೈವ, ಕಣ್ಣನಾರ್ ಕೇಳನ್ ದೈವ, ವಯನಾಟ್ ಕುಲವನ್ ದೈವದ ಸೂಟೆ ಸಮರ್ಪಣೆ, ಮತ್ತೆ ವಿಷ್ಣುಮೂರ್ತಿ ದೈವ ಎರಡು ಸಲ ವಿಷ್ಣುಮೂರ್ತಿ ಆಗ್ಲಿಕ್ಕಿದೆ 2 ದಿವಸ. ಮತ್ತೆ ಮರ ಪಿಲರ್ಕಲ್ ಮತ್ತು ನಂತರ ಕೈವೀದು ನಡೀಲಿಕ್ಕಿದೆ. ಅದು ಕೊನೆಗೆ. ಅದು ಹೀಗೆ 15ರಿಂದ 18 ತಾರೀಕುವರೆಗೆ ನಿರಂತರವಾಗಿ ಇಲ್ಲಿ ಕಾರ್ಯಕ್ರಮ ಆಗ್ತಾ ಇರ್ತದೆ. ನಾವು ನಿಮ್ಮಿಂದ ಪತ್ರಿಕಾ ಮಾಧ್ಯಮದಿಂದ, ಮಾಧ್ಯಮ ಮಿತ್ರರಿಂದ ನಿರೀಕ್ಷೆ ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಾನು ಪುನಃ ಪುನರುಚ್ಚರಿಸ್ತೇನೆ, ನೀವು ಸಾಕಷ್ಟು ಆಲೇಟಿ ಗ್ರಾಮದಲ್ಲಿ 7-8 ಕಡೆ ಪ್ರತಿಷ್ಠಿತ ಮನೆತನಗಳು ಇದನ್ನು ಮಾಡಿದ್ದಾವೆ. ಹೇಳಿ ಕೇಳಿ ಅಷ್ಟೇನು ಸ್ಟ್ಯಾಂಡರ್ಡ್ ಇರುವಂತಹ ಮನೆತನ ಅಲ್ಲ ಇದನ್ನು ಮಾಡುವವರು. ಇವರು ಎಲ್ಲ ಕಾರ್ಯಕ್ರಮಗಳಿಗೆ ಹೋಗುವಾಗ ಇವರೆಲ್ಲ ಕಡೆ ಇವರು ಬೇಕು, ಅನಿವಾರ್ಯವಾಗಿ ಈ ಸಮುದಾಯ ಬೇಕು, ಇವರು ಅಲ್ಲಿ ಕೆಲಸ ಮಾಡ್ತಾರೆ.
ಸೊ ಅವರೊಂದು ಮಾಡುವ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ನಾವು ಅದನ್ನು ನಾವೆಲ್ಲ ಜವಾಬ್ದಾರಿ. ಅದಕ್ಕೆ ಸಾಕ್ಷಿ ಈಗ ನೋಡಿ ಎಲ್ಲ ಪದಾಧಿಕಾರಿಗಳು, ಬಹುಶಃ ಇದು ನಿನ್ನೆ ಸಾಯಂಕಾಲ ನಿರ್ಧಾರ ಆದದ್ದು ಇವತ್ತು ಮಾಡುವುದು ಅಂತ. ಇದು ನಮಗೆ ತುಂಬಾ ಸಂತೋಷದ ದಿನ. ಇಲ್ಲಿ ಒಂದಷ್ಟು ಮಹಿಳೆಯರು ಕೂಡ ದುಡಿತಾರೆ, ಒಂದಷ್ಟು ಮಂದಿ ಯಾರು ಸಮಿತಿಯಲ್ಲಿ ನಿಮಗೆ ಕಾಣಿ ಸಿಗ್ಲಿಕ್ಕಿಲ್ಲ. ಈ ಕುಟುಂಬಕ್ಕೆ ಸಂಬಂಧಪಟ್ಟ ಇವರ ನಮ್ಮ ಕುಂಜಿಕಣ್ಣನವರ ಸಹೋದರಿ ಮಾಣಿಕಕ್ಕ ಇದ್ದಾರೆ. ಅವರು ಬಂದು ಅವರಷ್ಟಕ್ಕೆ ಕೆಲಸ ಮಾಡ್ತಾರೆ, ಗುಡಿಸ್ತಾರೆ, ಒರೆಸ್ತಾರೆ, ಏನ್ ಮಾಡ್ತಾರೆ. ಬಹುಶಃ ಅವರು ಎಲ್ಲಿ ಸಮಿತಿಯಲ್ಲಿ ಕಾಣಿಕೊಳ್ಳಿಕ್ಕಿಲ್ಲ. ಆದ್ರೆ ನಿಮ್ಮ ಕೆಲಸವನ್ನು ಯಾರೆಲ್ಲ ನಾವು ಈ ಉತ್ಸವ ಮೂರ್ತಿಗಳಾಗಿ ನನ್ನನ್ನು ಬಹುಶಃ ಎಲ್ಲ ಸುಧಾಕರ ಸುಧಾಕರ ಅಂತ ಹೇಳ್ಬೋದು. ನನಗೆ ಇಲ್ಲಿ ಸಿಕ್ಕುವಂತ ಏನಾದ್ರೂ ಮಾಡಿ ಒಳ್ಳೆ ಕೆಲಸ ಮಾಡಿದ ಪುಣ್ಯದ ಫಲ ಎಲ್ಲ ನಿಮಗೆ ಸಿಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಮಾಡುವಲ್ಲಿ ನಾವು ಹೊರಟಿದ್ದೇವೆ. ಇಲ್ಲಿರುವ ಎಲ್ಲರೂ ನಮ್ಮಲ್ಲಿ 50 ವರ್ಷದಿಂದ ನಮ್ಮಲ್ಲೇ ಇದ್ದು ನಮ್ಮಲ್ಲಿಂದಲೇ ಅವರಿಂದ ನಾವು ಅಭಿವೃದ್ಧಿ ಮಾಡಿದ್ದೀರಿ, ಅವರಿಂದ ನಮ್ಮಿಂದ ಅವರು ಅಭಿವೃದ್ಧಿ ಆಗಿದ್ದಾರೆ ಅಂತೇಳಿ ನಂಬಿ ಇರುವವರೆಲ್ಲರೂ ಎಲ್ಲ ಕುಟುಂಬದವರು ನಮ್ಮೊಟ್ಟಿಗೆ 50 ವರ್ಷದಿಂದ ಎಲ್ಲೆಲ್ಲ ಒಂದು ರೀತಿಯಲ್ಲಿ ನಮ್ಮೊಟ್ಟಿಗೆ ಇದ್ದವರೇ. ಅವರೆಲ್ಲ ಮಾಡುವುದಕ್ಕೆ ಏನಿದ್ರು ನಮ್ಮಿಂದ ಆಗುವಷ್ಟು ಸಹಕಾರ ಕೊಡುವ ಅಂತ ಹೇಳಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ ಅಂತೇಳಿ ದೇವರಲ್ಲಿ ಬೇಡ್ತೇನೆ.
ನಾವೆಲ್ಲರೂ ಸೇರಿಕೊಂಡು ವಯನಾಟ್ ಕುಲವನ್ನು ನಡೆಸುವಂಥವ್ರು ನಾವಿದ್ದೇವೆ. ಎಡಬಲ ಎರಡು ಜನ ನಮ್ಮ ಭಾಗದಲ್ಲಿ ಮೂರು ಜನ ಕೂತ್ಕೊಂಡಿದ್ದಾರೆ. ನಾವು ಯಾವಾಗಲೂ ಡೊನೇಷನ್ ಹಣವನ್ನು ಸಂಗ್ರಹ ಮಾಡಬೇಕಿದ್ದರೆ ನಮ್ಮ ದನಿಗಳ ಹತ್ರ ನಾವು ಫಸ್ಟಿಗೆ ಹೋಗುದು. ಮೊದಲು ನಾವು ಕುರಿಂಜಿ ವೆಂಕಟರಮಣಗೌಡರ ಹತ್ರ ಹೋಗ್ತಿದ್ದೆವು, ನಂತರ ಕೇಕಡಕನವರು. ಯಾಕಂತ ಹೇಳಿದ್ರೆ ಹಣ ಕೊಟ್ಟು ಹಣ ತಗೊಳ್ಬೇಕು. ನಾವು ಸಂಗ್ರಹ ದೊಡ್ಡ ವಿಚಾರ ಅಲ್ಲ. ಯಾಕಂದ್ರೆ ನಾವೀಗ ಆಲೆಟ್ಟಿಯ ಉಳ್ಳಗಳನ್ನು ನಿನ್ನೆ ಮತ್ತು ಮೊನ್ನೆ ಜೀರ್ಣೋದ್ಧಾರ ಮಾಡಿದ್ದೇವೆ. ನಮ್ಮ ದನಿಗಳಿಗೆ ಫಸ್ಟಿಗೆ ಹೋಗಿ ನಾನು ಎಷ್ಟು ಕೊಡಬೇಕು ನನ್ನ ಹತ್ರ ಕೇಳೋದು. ಯಾಕಂತ ಹೇಳಿದ್ರೆ ಅವರ ಹತ್ರ ನಾವು ಸಂಖ್ಯೆ ಹೇಳೋದಿಲ್ಲ, ಅವರು ತೆಗೆದು ಕೊಡ್ತಾರೆ. ಹಾಗೇನೆ ಮಾತಿನ ಮಲ್ಲಮ್ಮ ಸುಧಾಕರಣ್ಣ ಅವರು ಸಾಮಾನ್ಯವಾಗಿ ಎಲ್ಲಿ ಹೋದರೂ ಕೂಡ ಹಣ ಎಂಚ ಮಾಡ್ತಾನೆ ಅಂತ ಒಂದು ಯೋಚನೆ ಇರ್ತದೆ. ನಾರಾಯಣ್ಣ ಅವರು ಅವರ ಊರಿನಲ್ಲಿ ಬಹಳ ವಿಶೇಷವಾದಂಥ ವಯನಾಟುಗಳು ಮಾಡಿದವರು. ನಾವು ಅದನ್ನು ಯಾವಾಗಲೂ ನೆನಪಿಸಿಕೊಳ್ತೇವೆ. ಮತ್ತು ಸುಳ್ಯ ಮತ್ತು ಆಲೆಟ್ಟಿ ಗ್ರಾಮ, ನಮ್ಮ ಅಜ್ಜವರ ಗ್ರಾಮ, ಅಲ್ಲಿ ನಮ್ಮ ಕನಕ ಮಜಲು ಕೋಲ್ಚಾರು, ಇಲ್ಲಿ ಎಲ್ಲ ಆಗುವಂಥ ಸಂದರ್ಭದಲ್ಲಿ ನಾವು ಸಾಮಾನ್ಯವಾಗಿ ಅಲ್ಲಿ ಎಲ್ಲ ಹೋಗಿ ನೋಡುವಂಥವ್ರು. ಬಹಳ ಚೆನ್ನಾಗಿ ನಡೀತಾ ಇದೆ. ಇದನ್ನು ನಾವು ಅರಿತುಕೊಂಡು ಬಹುಶಃ ಕುಂಚಡ್ಕದಲ್ಲಿ ನೀವು ಈಗ ಹೇಳಿದ ಹಾಗೆ ಒಂದು ತೋಡುಗೆ ಅವರು ಪಾಲ ಹಾಕಿ ಅದನ್ನು ಜನಗಳಿಗೆ ನಿಲ್ಲಿಕ್ಕೊಂದು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇದು ಯಾಕೆ ಹೇಳುವುದು ಅಂತ ಹೇಳಿದ್ರೆ, ಇನ್ನೊಬ್ಬನನ್ನು ನೋಡಿ ನಾವು ಕಲಿಬೇಕು, ಇನ್ನೊಬ್ಬನ ಮಾರ್ಗದರ್ಶನ ಇರುವಂತ ನಾವು ಮಾಡಬೇಕು.